ಅಕ್ಷಯ ನ್ಯೂಸ್ಗೆ ಸ್ವಾಗತ. ಲಿಂಗಸೂರು ಪಟ್ಟಣದ ಕೆರೆ ಪಕ್ಕ ಮತ್ತು ಲೋಕೋಪಯೋಗಿ ಇಲಾಖೆಯ ಬಲಗಡೆ ಇರುವಂಥ ರಸ್ತೆಯು ಚೆನ್ನಾಗಿದ್ದರೂ ಕೂಡ ಕಿತ್ತಿ ಹಾಕಿ ಹೊಸ ಡಾಂಬರೀಕರಣ ಮಾಡಲಾಗುತ್ತಿದೆ ಎಂದು ರೋಡನ್ನು ಅಗೆದು ಹಾಕಲಾಗುತ್ತಿದೆ. ಇದರ ಕುರಿತು ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತು ಎಲ್ಲರೂ ಶಾಮೀಲಾಗಿ ಚೆನ್ನಾಗಿರುವ ರೋಡನ್ನು ಕಿತ್ತಿ ಮತ್ತೆ ಹೊಸ ರೋಡನ್ನು ಮಾಡುವಂಥ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಚೆನ್ನಾಗಿರುವ ರೋಡನ್ನು ಕಿತ್ತಿ ಮತ್ತೆ ಹೊಸ ರೋಡ್ ಮಾಡಲು ಇದರ ಉದ್ದೇಶ ಏನು ಎಂಬುದರ ಕುರಿತು ತನಿಖೆ ಆಗಬೇಕಿದೆ. ಏಕೆಂದರೆ ಚೆನ್ನಾಗಿರುವ ರೋಡನ್ನು ಕೆಲವು ಕಡೆ ರೋಡ್ ಇಲ್ಲದೆ ಜನರು ಪರದಾಡುವ ಸ್ಥಿತಿ ಇದ್ದರೂ ಕೂಡ ಇಲ್ಲಿ ಚೆನ್ನಾಗಿರುವ ರೋಡನ್ನು ಕಿತ್ತಿ ಮತ್ತೆ ಹೊಸ ರೋಡನ್ನು ಮಾಡುತ್ತಿರುವುದು ಒಂಥರ ಯಾವ ಉದ್ದೇಶ ಮತ್ತು ಇದರ ಹಿಂದೆ ಏನು ಎಂಬುದು ಸಂಶಯ ಎಲ್ಲ ವ್ಯಕ್ತವಾಗುತ್ತಿದೆ. ಇದರ ಕುರಿತು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಮತ್ತು ಮೇಲಧಿಕಾರಿಗಳು ಭೇಟಿ ನೀಡಿ ಇದರ ಬಗ್ಗೆ ತನಿಖೆ ನಡೆಸಬೇಕಿದೆ.